ಬೆಮಲ್ ಕಾಂಟ್ರಾಕ್ಟ್ ಆಪರೇಟರ್ಸ್ ಇವತ್ತು ಹೋರಾಟಕ್ಕೆ ಇಳಿದಿದ್ದಾರೆ. ಅವರ ನ್ಯಾಯವಾದ ಬೇಡಿಕೆಗಳನ್ನು ಬೆಮಲ್ ಮ್ಯಾನೇಜ್ಮೆಂಟ್ ಕೂಡಲೇ ನೆರವೇರಿಸಬೇಕು ಅಂತ ಹೇಳಿ ಸಿಪಿಐ ಪಕ್ಷದಿಂದ ಬಿಇಎಂಎಲ್ ಕಾರ್ಖಾನೆ ಮ್ಯಾನೇಜ್ಮೆಂಟಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಡ ಮಾಡ್ತಾ ಇದ್ದೀವಿ. ಬಿಜಿಎಂಎಲ್ ಕಾರ್ಮಿಕರ ಮಕ್ಕಳೇ ಇವತ್ತು ಬಿಇಎಂಎಲ್ನಲ್ಲಿ ಅವ್ರು ಯಾರು ಅನ್ಸ್ಕಿಲ್ಡ್ ಅಲ್ಲ, they are skilled employees. ಆದರೆ ಇವತ್ತು ಅವರನ್ನು ಒಂದು ಕುತ್ತಿಗೆ ಕಾರ್ಮಿಕರನ್ನುವ ರೀತಿಯಲ್ಲಿ ಈ ಮ್ಯಾನೇಜ್ಮೆಂಟ್ನಲ್ಲಿ ಅವರು 20 ವರ್ಷಗಳ ಕಾಲದಿಂದ ಸತತವಾಗಿ ದುಡಿಮೆ ಮಾಡ್ತಾ ಇದ್ದಾರೆ. Equal work for equal payment ಅನ್ನುವ ಘೋಷಣೆ ಇವತ್ತು ಬೆಮಲಲ್ಲಿ ಸತ್ತೋಗಿದೆ. ಇವತ್ತು ಅವರಿಗೆ ಒಂದು 15,000 ರೂಪಾಯಿ ಕೈಗೆ ಬರುವಂಥ ಪರಿಸ್ಥಿತಿ ಇದೆ. ಆದರೆ ಒಂದು ರೆಗ್ಯುಲರ್ ಎಂಪ್ಲಾಯಿಗೆ 1 ಲಕ್ಷದ ಮೇಲೆ ಸಂಬಳ ಬರ್ತಾ ಇದೆ. ಆದರೆ ಅವ್ರು ಏನು ಕೆಲಸ ಮಾಡ್ತಾರೋ ಆ ಈಕ್ವಲ್ ಕೆಲಸವನ್ನು ಇವತ್ತು ಕಾಂಟ್ರಾಕ್ಟರ್ಸ್ ವರ್ಕರ್ಸ್ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಆದರೆ ಅವರ ಸ್ಕಿಲ್ಲನ್ನು ಇವತ್ತು ಮ್ಯಾನೇಜ್ಮೆಂಟು ತಿರಸ್ಕರಿಸ್ತಾ ಬರ್ತಾ ಇದೆ. ಆದರೆ ಕಾರ್ಮಿಕರು ಕರ್ನಾಟಕ ಹೈಕೋರ್ಟಲ್ಲಿ ಒಂದು ಮನವಿಯನ್ನು ನೀಡಿದ್ದಾರೆ. ಆ ರಿಟ್ ಅರ್ಜಿಯಲ್ಲಿ ಇವತ್ತು ಕರ್ನಾಟಕ ಹೈಕೋರ್ಟಲ್ಲಿ ಕೂಡ ಅವರಿಗೆ ಒಂದು ಆದೇಶ ಬಂದಿದೆ. ಏನು ಇವತ್ತು Group C notification 27/9/2023, ಆ ನೋಟಿಫಿಕೇಶನ್ನ ಸ್ಟೇ ಮಾಡಿ ಇವತ್ತು 21/6/24ರಲ್ಲಿ ಕರ್ನಾಟಕ ಹೈಕೋರ್ಟಲ್ಲಿ ಕೂಡ ಅವರಿಗೆ ಒಂದು ಸ್ಟೇ ಆರ್ಡರ್ ಕೂಡ ಬಂದಿದೆ. ಆದರೂ ಕೂಡ ಇವತ್ತು ಅದನ್ನು ಮ್ಯಾನೇಜ್ಮೆಂಟು ಕಡೆಗಣಿಸಿ ಅದರ ಮೇಲೆ ಯಾವುದೇ ಒಂದು ರೀತಿಯಲ್ಲಿ ಅವರಿಗೆ ಕನ್ಸಿಡರ್ ಮಾಡದೆ ಬೇರೆ ಕಡೆಯಿಂದ ಅಪಾಯಿಂಟ್ಮೆಂಟ್ ಮಾಡಿ ಇವತ್ತು ಅವರನ್ನು ಕೂಡ ಬೆಮಲ್ ಒಳಗೆ ರೆಗ್ಯುಲರೈಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಎನ್ಡಿಎ ಸರ್ಕಾರದ ಕಾರ್ಮಿಕರ ವಿರೋಧಿ ಅನ್ನೋದನ್ನು ಇವತ್ತು ಕಲಿಸ್ತಾ ಇದೆ. ಪ್ರಮುಖವಾಗಿ ಇವತ್ತು ನಾನು ಏನು ಬೇಡಿಕೆ ಇಡ್ತಾ ಇದ್ದೀನಿ ಅಂದರೆ, ಈ ಹೋರಾಟದಲ್ಲಿ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ರೂಪಕಲಾ ಶಶಿಧರ್ ಅವರು, ಇವಾಗ ಏನು ಕರ್ನಾಟಕದಲ್ಲಿ ಸೆಷನ್ ನಡೀತಾ ಇದೆ, ನೀವು ಪ್ರಸ್ತಾಪ ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಗಮನವನ್ನು ಸೆಳೆದು ಕೇಂದ್ರ ಸರ್ಕಾರಕ್ಕೆ ಒಂದು ಒತ್ತಡವನ್ನು ನೀಡುವಂಥ ರೀತಿಯಲ್ಲಿ ಇವತ್ತು ವಿಧಾನಸಭೆಯಲ್ಲಿ ಈ ಪ್ರಶ್ನೆಯನ್ನ ಸ್ಥಳೀಯ ಶಾಸಕರು ಅದರಲ್ಲಿ ಧ್ವನಿ ಎತ್ತಬೇಕು ಅಂತ ಸಿಪಿಐ ಪಕ್ಷದಿಂದ ಒತ್ತಡ ಮಾಡ್ತಾ ಇದ್ದೀವಿ. ಇವತ್ತು ಏನು 1000 ಕಾರ್ಮಿಕರು ಬೆಳಗ್ಗೆ ಹೋದವರು ಇನ್ನೂ ಕಂಪನಿ ಬಿಟ್ಟು ಆಚೆ ಬಂದಿಲ್ಲ. ಇವತ್ತು ಒಳಗೆ ಹೋಗಿ ಸೆಕೆಂಡ್ ಶಿಫ್ಟ್, ಥರ್ಡ್ ಶಿಫ್ಟ್ ಕೆಲಸ ಮಾಡಬೇಕಂತ ಕಾರ್ಮಿಕರು ಇವತ್ತು ಆಚೆ ನಿಂತುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇದರಲ್ಲಿ ಇವತ್ತು ಜೆಡಿಎಸ್ ಪಕ್ಷದಿಂದ ಕೋಲಾರ ಜಿಲ್ಲೆಯ ಸಂಸದರು ಆಯ್ಕೆ ಆಗಿದ್ದಾರೆ. ಅವರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಹೆವಿ ಇಂಡಸ್ಟ್ರಿಯಲ್ ಮಿನಿಸ್ಟರ್, ಮಣ್ಣಿನ ಮಗ ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಅವರು ಇವತ್ತು ಹೆವಿ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾರೆ. ಅವರ ಗಮನವನ್ನ ಇದನ್ನ ಬಿಇಎಂಎಲ್ ಕಾಂಟ್ರಾಕ್ಟ್ ವರ್ಕರ್ಸ್ ಈ ತರ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಹೈಕೋರ್ಟ್ ಅಲ್ಲಿ ಕೂಡ ಅವರಿಗೆ ನ್ಯಾಯ ದೊರಕಿದೆ, ಅದನ್ನ ಇಂಪ್ಲಿಮೆಂಟ್ ಮಾಡಬೇಕಂತ ಕುಮಾರಸ್ವಾಮಿ ಅವರಿಗೆ ಕೂಡ ಕೇಂದ್ರ ಸರ್ಕಾರಕ್ಕೆ ಒತ್ತಡ ನೀಡಿ ಇಮಿಡಿಯೇಟ್ ಆಗಿ ಬಿಇಎಂಎಲ್ ಮ್ಯಾನೇಜ್ಮೆಂಟ್ ಅನ್ನ ಈ ಕಾರ್ಮಿಕರಿಗೆ ನ್ಯಾಯ ಕೊಡಬೇಕಾಗಿದೆ. ಇವತ್ತು ವಿಶ್ವಕ್ಕೆ ಚಿನ್ನವನ್ನ ನೀಡಿದಂಥ ಕಾರ್ಮಿಕರ ಮಕ್ಕಳವರು, ಪ್ರಾಣವನ್ನೇ ಮುಂದೆ ಇಟ್ಟು ದುಡಿದಂತ ಕಾರ್ಮಿಕರ ಮಕ್ಕಳೇ ಇವತ್ತು ಬೆಮಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಬೆಮಲ್ ಕೆಜಿಎಫ್ಗೆ ಏನಾದರೂ ಒಂದು ನ್ಯಾಯ ಒದಗಿಸುವುದಾದರೆ ಈ ಬಿಇಎಂಎಲ್ ಕಾಂಟ್ರಾಕ್ಟರ್ಸ್ ವರ್ಕರ್ಸ್ಗೆ ಇಮಿಡಿಯೇಟ್ ಆಗಿ ಅಪಾಯಿಂಟ್ಮೆಂಟ್ ಅನ್ನ ನೀಡಬೇಕಾಗುತ್ತೆ. ಅವರಿಗೆ ಮಿನಿಮಮ್ ವೇಜಸ್ ಅಬೌವ್ 31,000 ನೀಡಬೇಕಾಗ್ತದೆ. ಅವ್ರಿಗೂ ಕೂಡ ಎಲ್ಲ ಸವಲತ್ತುಗಳನ್ನು ನೀಡಬೇಕಾಗಿದೆ. ಇವತ್ತೇನು ಬೆಮಲ್ಲಿ ರೆಗ್ಯುಲರ್ ಎಂಪ್ಲಾಯಿಗೆ ಒಂದು ಸವರನ್ ಗೋಲ್ಡ್ ಕಾಯಿನ್ ಅನ್ನು ಕೊಟ್ಟರು, ಅದೇ ರೀತಿಯಲ್ಲಿ ಕೂಡ ಇವತ್ತು ಇವರಿಗೂ ಕೂಡ ಒಂದು ಗೋಲ್ಡ್ ಗಿಫ್ಟ್ ಅನ್ನ ನೀಡಬೇಕಂತ ಹೇಳಿ ಸಿಪಿಐ ಪಕ್ಷದಿಂದ ಎಲ್ಲ ರೀತಿಯಾದಂಥ ಕಾರ್ಮಿಕರ ಹೋರಾಟಕ್ಕೆ, ಬಿಇಎಂಎಲ್ ಕಾಂಟ್ರಾಕ್ಟ್ ವರ್ಕರ್ಸ್ ಹೋರಾಟಕ್ಕೆ ನಾವು ಧ್ವನಿ ಎತ್ತುತ್ತೇವೆ. ಎಲ್ಲ ರೀತಿಯಲ್ಲಿ ನಿಮ್ಮ ಬೆನ್ನೆಲುಬಾಗಿ ನಿಂತು ನಿಮಗೆ ನಾವು ಸಪೋರ್ಟ್ ಆಗಿ ಇರ್ತೀವಿ ಅಂತ ಹೇಳಿ ಸಿಪಿಐ ಜಿಂದಾಬಾದ್. ಇವತ್ತು ಬೆಳಗ್ಗೆ ಪಾಳಿಗೆ ಕೆಲಸಕ್ಕೆ ಹೋದಂತ ಕಾಂಟ್ರಾಕ್ಟ್ ಆಪರೇಟರ್ಸ್ಗೆ ಅವರೇನು ಹೋರಾಟಕ್ಕೆ ಇಳಿದಿದ್ದಾರೆ, ಅವರಿಗೆ ಇವತ್ತು ಊಟದ ವ್ಯವಸ್ಥೆಯನ್ನು ಕೂಡ ಮ್ಯಾನೇಜ್ಮೆಂಟ್ ನೀಡಿಲ್ಲ ಅನ್ನುವ ಸುದ್ದಿಗಳು ಇವತ್ತು ಇಡೀ ಸಿಟಿಯಲ್ಲಿ ಹರಡುತ್ತಾ ಇದೆ. ಅವರಿಗೆ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಅವರಿಗೆ ನೀಡಲೇಬೇಕಾಗುತ್ತೆ. ಅವರು ಹೋರಾಟ ಮಾಡುವುದಕ್ಕೆ ಅವರಿಗೆ ಹಕ್ಕಿದೆ. ಅದೇ ರೀತಿಯಲ್ಲಿ ಹೋರಾಟ ಅವರ ನ್ಯಾಯಕ್ಕಾಗಿ ಮಾಡ್ತಾ ಇದ್ದಾರೆ. ಮ್ಯಾನೇಜ್ಮೆಂಟ್ ಇಮ್ಮಿಡಿಯೇಟ್ ಆಗಿ ಕ್ಯಾಂಟೀನ್ ಫೆಸಿಲಿಟೀಸ್ ಅನ್ನು ಅವರಿಗೆ ಒದಗಿಸಬೇಕಾಗುತ್ತೆ. ಇಲ್ಲ ಅಂದ್ರೆ ಅದರ ಮೇಲೆ ದೊಡ್ಡ ಕ್ರಮವನ್ನ ಕೂಡ ಸಿಪಿಐ ತಗೊಳ್ಳುತ್ತದೆ.